ವೀಕ್ಷಕರೇ, ನಾಯಿಗಳು ಅಳುವುದನ್ನು ನೀವು ನೋಡಿರುತ್ತೀರಿ ಅಥವಾ ಕೇಳಿರುತ್ತೀರಿ. ಆದರೆ ವಿಶೇಷವಾಗಿ ರಾತ್ರಿ ಹೊತ್ತಿನಲ್ಲಿ ನಾಯಿಗಳು ಏಕೆ ಅಳುತ್ತವೆ ಎಂಬುದರ ಹಿಂದೆ ಒಂದು ಬೆಚ್ಚಿ ಬೀಳಿಸುವ ಕಾರಣವಿದೆ. ಅದನ್ನು ಕೇಳಿದ್ರೆ ನೀವು ಅಕ್ಷರಶಃ ಆಶ್ಚರ್ಯಚಕಿತರಾಗುತ್ತೀರಿ. ಮಧ್ಯರಾತ್ರಿಯಲ್ಲಿ ಇಡೀ ಪ್ರಪಂಚವೇ ನಿದ್ರಿಸುತ್ತಿರುವಾಗ ನಿಮ್ಮ ಮನೆಯ ಬಳಿ ನಾಯಿಯ ಅಳುವಿನ ದನಿ ಕೇಳಿಸುತ್ತಿದೆಯೇ? ಒಂದು ದಿನ, ಎರಡು ದಿನ, ಮತ್ತೆ ಮತ್ತೆ ಅದೇ ಶಬ್ದ ನಿಮ್ಮ ನಿದ್ದೆಯನ್ನು ಕೆಡಿಸುತ್ತಿದೆಯೇ? ಇದನ್ನು ಕೇವಲ ಸಾಮಾನ್ಯ ಘಟನೆ ಎಂದು ನಿರ್ಲಕ್ಷಿಸಬೇಡಿ. ಇದು ಪ್ರಕೃತಿ ನಿಮಗೆ ಯಾವುದೋ ಆಳವಾದ ಸಂದೇಶವನ್ನು ಕಳುಹಿಸಲು ಪ್ರಯತ್ನಿಸುತ್ತಿದೆಯೇ? ನಿಮ್ಮ ಮನೆಯ ಸುತ್ತಮುತ್ತ ಯಾವುದಾದರೂ ನಕಾರಾತ್ಮಕ ಶಕ್ತಿ ಇದೆಯೇ? ಅದನ್ನು ಆ ನಾಯಿ ಗ್ರಹಿಸುತ್ತಿದೆಯೇ? ಅಥವಾ ನಿಮ್ಮ ಪಿತೃದೇವತೆಗಳು, ನಿಮ್ಮ ಪೂರ್ವಜರು ನಿಮಗೆ ಯಾವುದೋ ಮುಂಬರುವ ಅಪಾಯದ ಬಗ್ಗೆ ಎಚ್ಚರಿಕೆ ನೀಡಲು ಪ್ರಯತ್ನಿಸುತ್ತಿದ್ದಾರೆಯೇ? ಈ ನಿಗೂಢ ಸಂಕೇತವನ್ನು ಕಡೆಗಣಿಸಬೇಡಿ, ಏಕೆಂದರೆ ಇಂದು ನಾನು ನಿಮಗೆ ಹೇಳಲು ಹೊರಟಿರುವ ಸತ್ಯವು ನಿಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸಬಹುದು. ಇದು ಕೇವಲ ಒಂದು ನಾಯಿಯ ಅಳುವಿನ ಕಥೆಯಲ್ಲ. ಇದು ನಿಮ್ಮ ಕುಟುಂಬದ ಭವಿಷ್ಯ, ನಿಮ್ಮ ಮನೆಯ ಶಾಂತಿ ಮತ್ತು ನಿಮ್ಮ ಕರ್ಮಗಳೊಂದಿಗೆ ಸಂಪರ್ಕ ಹೊಂದಿರಬಹುದು. ಈ ಸತ್ಯ 99% ಜನರಿಗೆ ತಿಳಿದಿರುವುದಿಲ್ಲ. ಈ ರಹಸ್ಯವನ್ನು ಸಂಪೂರ್ಣವಾಗಿ ಅರಿಯಿರಿ, ಏಕೆಂದರೆ ಅಪೂರ್ಣ ಜ್ಞಾನವು ಯಾವಾಗಲೂ ಅಪಾಯಕಾರಿ. ನಾಯಿಯನ್ನು ಮನುಷ್ಯನಿಗೆ ಸಹಾಯ ಮತ್ತು ಅದೃಷ್ಟವನ್ನು ತರುವ ಪ್ರಾಣಿ ಎಂದು ಪರಿಗಣಿಸಲಾಗಿದೆ. ಮನೆಯನ್ನು ಕಾಯುವ ನಾಯಿಗಳಿಗೆ ವಿಶೇಷವಾದ ಅತೀಂದ್ರಿಯ ಶಕ್ತಿ ಇರುತ್ತದೆ ಎಂದು ಹೇಳಲಾಗುತ್ತದೆ. ಅವುಗಳ ಮೂಗು, ಕಿವಿ, ನಾಲಿಗೆ ಹಾಗೂ ಗ್ರಹಣ ಶಕ್ತಿ ಅತ್ಯಂತ ಅದ್ಭುತವಾಗಿರುತ್ತದೆ. ನಾಯಿಗಳು ಅಳುವುದು ಕೂಡ ಮನುಷ್ಯರ ಜೀವನಕ್ಕೆ ಸಂಬಂಧಿಸಿದ ವಿಷಯವಾಗಿದೆ ಎಂಬುದು ನಿಮಗೆ ತಿಳಿದಿದೆಯೇ? ಈ ನಾಯಿಗಳು ರಾತ್ರಿ ವೇಳೆ ಏಕೆ ಅಳುತ್ತವೆ ಎಂಬುದರ ಕುರಿತಾದ ಕುತೂಹಲಕಾರಿ ವಿಷಯಗಳನ್ನು ತಿಳಿದುಕೊಳ್ಳೋಣ ಬನ್ನಿ. ಈ ಜಗತ್ತಿನಲ್ಲಿ ನಾಯಿಯನ್ನು ಅತ್ಯಂತ ನಿಷ್ಠಾವಂತ ಪ್ರಾಣಿ ಎಂದು ಪರಿಗಣಿಸಲಾಗಿದೆ. ಮನುಷ್ಯರು ಉಪ್ಪು ತಿಂದ ಮನೆಗೆ ದ್ರೋಹ ಬಗೆಯಬಹುದು, ಆದರೆ ನಾಯಿಯು ತಾನು ರೊಟ್ಟಿ ತಿಂದ ಮನೆಯವರಿಗೆ ತನ್ನ ಕೊನೆಯುಸಿರು ಇರುವವರೆಗೂ ಮೋಸ ಮಾಡುವುದಿಲ್ಲ ಮತ್ತು ಅವರನ್ನು ಕಚ್ಚುವುದಿಲ್ಲ. ನಾಯಿಯ ಈ ಸ್ವಾಮಿನಿಷ್ಠೆಯ ಗುಣದಿಂದಾಗಿಯೇ ಅನೇಕ ಜನರು ತಮ್ಮ ಮನೆಯಲ್ಲಿ ಅದನ್ನು ಸಾಕಲು ಇಷ್ಟಪಡುತ್ತಾರೆ. ಭೈರವ ದೇವರ ವಾಹನವೆಂದು ಪರಿಗಣಿಸಲಾಗುವ ಶ್ವಾನಗಳಲ್ಲಿ ದೈವಿ ಶಕ್ತಿ ಇರುತ್ತದೆ ಎಂದು ಹೇಳಲಾಗುತ್ತದೆ. ವಾತಾವರಣದಲ್ಲಿರುವ ಸಕಾರಾತ್ಮಕ ಮತ್ತು ನಕಾರಾತ್ಮಕ ಶಕ್ತಿಗಳನ್ನು ಮನುಷ್ಯ ಗ್ರಹಿಸಲಾಗದಂತಹ ಸಂಗತಿಗಳನ್ನು ಸಹ ನಾಯಿಗಳು ಗ್ರಹಿಸಬಲ್ಲವು. ನಾಯಿಯ ಓಡಾಟ, ಕೂಗು ಹಾಗೂ ಕೆಲವು ವರ್ತನೆಗಳನ್ನು ಆಧರಿಸಿ ಮನುಷ್ಯನು ತನ್ನ ಜೀವನದಲ್ಲಿ ನಡೆಯಬಹುದಾದ ಘಟನೆಗಳನ್ನು ಅರಿಯಬಹುದು. ರಾತ್ರಿ ಹೊತ್ತು ನಾಯಿಗಳು ಏಕೆ ಅಳುತ್ತವೆ ಎನ್ನುವುದರ ಹಿಂದೆ ಹಲವಾರು ರಹಸ್ಯಗಳಿವೆ. ರಾತ್ರಿ ವೇಳೆ ನಾಯಿಗಳು ಅಳುವುದನ್ನು ಸಾಮಾನ್ಯವಾಗಿ ಅಶುಭವೆಂದು ಪರಿಗಣಿಸಲಾಗುತ್ತದೆ. ಏಕೆಂದರೆ ನಾಯಿಗಳು ಹಾಗೆ ಅಳುತ್ತಿದ್ರೆ ಅದು ಯಾವುದೋ ಸಾವಿನ ಸಂಕೇತವನ್ನು ಅಥವಾ ಆ ಊರಿಗೆ ಕಂಟಕ ಎದುರಾಗುವ ಸೂಚನೆಯನ್ನು ನೀಡುತ್ತದೆ ಎಂದು ಹೇಳುತ್ತಾರೆ. ಕೆಲವು ರಹಸ್ಯ ಘಟನೆಗಳ ಮುನ್ಸೂಚನೆ ನೀಡಲು ನಾಯಿಗಳು ರಾತ್ರಿ ವೇಳೆ ಅಳುತ್ತವೆ.
ರಾತ್ರಿ ವೇಳೆ ನಾಯಿಗಳು ಅಳುವುದನ್ನು ಕೇಳಿ ಆ ಅಳುವಿನ ಶಬ್ದ ನಮ್ಮನ್ನು ತಲುಪಬಾರದು ಎಂಬ ಕಾರಣಕ್ಕೂ ಅಥವಾ ಅದು ಕಿರಿಕಿರಿ ಉಂಟು ಮಾಡಿ ನಮ್ಮ ನಿದ್ದೆಗೆ ಭಂಗ ತರುತ್ತದೆ ಎಂಬ ಕಾರಣಕ್ಕೂ ನಾವು ಕೆಲವೊಮ್ಮೆ ಅವುಗಳನ್ನು ಆ ಸ್ಥಳದಿಂದ ಓಡಿಸಿಬಿಡುತ್ತೇವೆ. ಹಾಗಾದರೆ ಮೂಲ ಪ್ರಶ್ನೆ ಎಂದರೆ, ನಾಯಿಗಳು ರಾತ್ರಿ ವೇಳೆ ಮಾತ್ರ ಏಕೆ ಅಳುತ್ತವೆ? ಇದರ ಹಿಂದಿರುವ ಕಾರಣವಾದರೂ ಏನು? ಬನ್ನಿ, ಅದರ ಬಗ್ಗೆ ವಿಸ್ತಾರವಾಗಿ ತಿಳಿಯೋಣ. ನೀವು ಗಾಢ ನಿದ್ದೆಯಲ್ಲಿದ್ದಾಗ ಇದ್ದಕ್ಕಿದ್ದಂತೆ ನಾಯಿ ಅಳಲು ಪ್ರಾರಂಭಿಸಿದರೆ ಅದರ ಶಬ್ದಕ್ಕೆ ನಿದ್ದೆ ಹಾರಿ ಹೋಗುತ್ತದೆ. ಮನೆಯಲ್ಲಿ ಒಬ್ಬರೇ ಇರುವಾಗ ಅಥವಾ ಅಗೋಚರ ಶಕ್ತಿಗಳನ್ನು ನಂಬುವವರಿಗೆ ನಾಯಿ ಈ ರೀತಿ ಅಳಲು ಪ್ರಾರಂಭಿಸಿದ ತಕ್ಷಣವೇ ಭಯ ಶುರುವಾಗುತ್ತದೆ. ಇನ್ನು ಕೆಲವರಿಗೆ ಈ ಶಬ್ದದಿಂದ ಕಿರಿಕಿರಿ ಉಂಟಾಗುತ್ತದೆ. ಮನೆಯ ಸಾಕು ನಾಯಿಯಾಗಿದ್ದರೆ ಕಿರುಚಬೇಡ ಎಂದು ಗದರಿಸಬಹುದು. ಆದರೆ ನಮ್ಮಂತೆಯೇ ಅದು ಕೂಡ ಒಂದು ಜೀವಿ. ನಾವು ನಮ್ಮ ಭಾವನೆಗಳನ್ನು ಹೇಗೆ ವ್ಯಕ್ತಪಡಿಸುತ್ತೇವೋ ಹಾಗೆಯೇ ಅದು ಕೂಡ ತನ್ನದೇ ಆದ ರೀತಿಯಲ್ಲಿ ಏನನ್ನೋ ಹೇಳಲು ಪ್ರಯತ್ನಿಸುತ್ತಿರುತ್ತದೆ. ಶಾಸ್ತ್ರಗಳು ಹೇಳುವುದೇನು? ಶಾಸ್ತ್ರಗಳ ಪ್ರಕಾರ ನಾಯಿಗಳು ರಾತ್ರಿ ವೇಳೆ ಅತ್ತರೆ ಅವುಗಳಿಗೆ ತಮ್ಮ ಸುತ್ತಮುತ್ತ ಆತ್ಮಗಳು ಕಾಣಿಸುತ್ತವೆ ಎಂದರ್ಥ. ಇದೇ ಕಾರಣದಿಂದ ಅವುಗಳು ಭಯದಿಂದ ಕಿರುಚುತ್ತಾ ಅಳತ್ತವೆ. ನಾಯಿಗಳು ಪ್ರೇತ, ಪಿಶಾಚಿ ಮತ್ತು ಆತ್ಮಗಳನ್ನು ನೋಡಬಲ್ಲವು ಹಾಗೂ ತಮ್ಮ ಸುತ್ತಮುತ್ತ ನಡೆಯುವ ಘಟನೆಗಳನ್ನು ಮುಂಚಿತವಾಗಿ ಗ್ರಹಿಸಬಲ್ಲವು ಎಂದು ಹೇಳಲಾಗುತ್ತದೆ. ವೈಜ್ಞಾನಿಕ ಮತ್ತು ವ್ಯಾವಹಾರಿಕ ಕಾರಣಗಳು. ಸಂದೇಶ ರವಾನೆ. ನಾಯಿಗಳು ತಮ್ಮ ಇತರ ಸ್ನೇಹಿತರಿಗೆ ಸಂದೇಶ ರವಾನಿಸಬೇಕಾದಾಗ ಈ ವಿಶೇಷವಾದ ಧ್ವನಿಯಲ್ಲಿ ಕೂಗುತ್ತವೆ. ಈ ಮೂಲಕ ತಾವು ಇರುವ ಸ್ಥಳದ ಬಗ್ಗೆ ಉಳಿದ ನಾಯಿಗಳಿಗೆ ಮಾಹಿತಿ ನೀಡುತ್ತದೆ. ಇದರಿಂದ ಬೇರೆ ನಾಯಿಗಳು ಸುಲಭವಾಗಿ ಇವುಗಳ ಬಳಿ ಬಂದು ಸೇರಬಹುದು. ಪ್ರಾದೇಶಿಕ ಗಡಿ. ಸಾಮಾನ್ಯವಾಗಿ ನಾಯಿಗಳು ತಮ್ಮದೇ ಆದ ಗಡಿಯನ್ನು ಗುರುತಿಸಿಕೊಂಡಿರುತ್ತವೆ. ಆ ಗಡಿಯನ್ನು ದಾಟಿ ಬೇರೆ ಬೀದಿ ನಾಯಿಗಳು ಒಳಗೆ ಬಂದರೆ ಅದನ್ನು ಕಂಡ ತಕ್ಷಣ ಒಂದು ನಾಯಿ ಕೂಗಲು ಪ್ರಾರಂಭಿಸುತ್ತದೆ. ನಂತರ ಉಳಿದ ನಾಯಿಗಳು ಅದರ ಜೊತೆ ಸೇರಿ ಬಂದಂತಹ ಹೊಸ ನಾಯಿಯ ಮೇಲೆ ಆಕ್ರಮಣ ಮಾಡಲು ಮುಂದಾಗುತ್ತವೆ. ಈ ರೀತಿಯ ಕಚ್ಚಾಟ ಬೀದಿ ನಾಯಿಗಳಲ್ಲಿ ಸರ್ವೇ ಸಾಮಾನ್ಯ. ನೋವು ಮತ್ತು ಒಂಟಿತನ. ವಿಜ್ಞಾನಿಗಳ ಪ್ರಕಾರ ನಾಯಿಗಳಿಗೆ ಮನಸ್ಸಿಗೆ ನೋವಾದಾಗಲೂ ಅವುಗಳು ಅಳುತ್ತವೆ. ಇದು ಅವುಗಳ ಮನಸ್ಸಿಗೆ ನೋವನ್ನು ಹಂಚಿಕೊಳ್ಳುವ ಒಂದು ವಿಧಾನವಾಗಿದೆ. ಮನೆಯಲ್ಲಾಗಲಿ ಅಥವಾ ಬೀದಿಯಲ್ಲಾಗಲಿ ಅವುಗಳು ಒಂಟಿತನವನ್ನು ಅನುಭವಿಸಿದಾಗ ಅಥವಾ ಯಾರೂ ಕಾಣಿಸದಾಗ ಕಿರುಚಾಡುತ್ತವೆ. ಅಸಹನೀಯ ಶಬ್ದಗಳು. ನಾಯಿಗಳಿಗೆ ಪಾತ್ರೆಗಳ ಜೋರಾದ ಶಬ್ದ, ಪಟಾಕಿ ಶಬ್ದ ಅಥವಾ ಸಮಾರಂಭಗಳ ಗದ್ದಲ ಇಷ್ಟವಾಗುವುದಿಲ್ಲ. ಅಂತಹ ಸಂದರ್ಭಗಳಲ್ಲಿ ಅವುಗಳು ವಿರೋಧವನ್ನು ವ್ಯಕ್ತಪಡಿಸಲು ಕಿರುಚಾಡುತ್ತವೆ. ಅಪರಿಚಿತರ ಆಗಮನ. ತಮ್ಮ ಗಲ್ಲಿಗೆ ಅಪರಿಚಿತ ವ್ಯಕ್ತಿಗಳು ಬಂದಾಗ ತನ್ನ ಜೊತೆಗಿರುವ ಬೇರೆ ನಾಯಿಗಳಿಗೆ ಆ ವ್ಯಕ್ತಿಗಳ ಮೇಲೆ ದೃಷ್ಟಿಯಿಡುವಂತೆ ಎಚ್ಚರಿಸಲು ಕೂಗುತ್ತವೆ. ನಂಬಿಕೆಗಳು ಮತ್ತು ಮುನ್ಸೂಚನೆಗಳು. ಶಾಸ್ತ್ರಗಳ ಪ್ರಕಾರ ನಾಯಿಗಳು ಉಳಿಯಿಡಲು ಆರಂಭಿಸಿದರೆ ಯಮರಾಜನು ಭೂಮಿಯ ಮೇಲೆ ಸಂಚರಿಸುತ್ತಿದ್ದಾನೆ ಎಂದರ್ಥ. ಇದು ಯಾರದ್ದೋ ಸಾವಿನ ಸಂಕೇತವಾಗಿದ್ದು ಎಲ್ಲಿಂದಲೋ ಸಾವಿನ ಸುದ್ದಿ ಬರಬಹುದು ಎಂಬ ನಂಬಿಕೆಯಿದೆ. ನಾಯಿಯು ನೆಲದ ಮೇಲೆ ಬಿದ್ದು ಹೊರಲಾಡುತ್ತಿದ್ದರೆ ಅದನ್ನು ಕೂಡ ಅಶುಭದ ಸಂಕೇತ ಎಂದು ಪರಿಗಣಿಸಲಾಗುತ್ತದೆ.
ಮನೆಯಲ್ಲಿ ಯಾರಿಗಾದರೂ ಅನಾರೋಗ್ಯವಿದ್ದಾಗ ನಾಯಿ ಅತ್ತರೆ ಕೆಟ್ಟ ಘಟನೆ ನಡೆಯುತ್ತದೆ ಎಂದು ಕೆಲವರು ನಂಬುತ್ತಾರೆ. ಸಾಕುನಾಯಿಯು ಮನೆಗೆ ಬಂದ ಅಥವಾ ಮನೆಯ ಗೇಟ್ನ ಬಳಿ ಓಡಾಡುತ್ತಿರುವ ವ್ಯಕ್ತಿಯನ್ನು ನೋಡಿ ವಿಚಿತ್ರವಾಗಿ ಕೂಗುತ್ತಿದ್ದರೆ ಆ ವ್ಯಕ್ತಿಯಲ್ಲಿ ಕೆಟ್ಟ ಗುಣ ಅಥವಾ ಕ್ರೂರ ಬುದ್ಧಿ ಇದೆ ಎಂಬುದ ಸೂಚನೆಯಾಗಿರಬಹುದು. ಅಂತಹ ಸಂದರ್ಭಗಳಲ್ಲಿ ಎಚ್ಚರಿಕೆಯಿಂದ ಇರುವುದು ಒಳ್ಳೆಯದು. ನಾಯಿಗಳಿಗೆ ಸಂಬಂಧಿಸಿದ ಶುಭ ಸಂಕೇತಗಳು. ವ್ಯಾಪಾರ, ದೂರದ ಪ್ರಯಾಣ ಅಥವಾ ಶುಭ ಕಾರ್ಯಗಳಿಗೆ ಹೋಗುವಾಗ ಬಿಳಿ ಮತ್ತು ಕಪ್ಪು ಮಚ್ಚೆಗಳಿರುವ ನಾಯಿ ಎದುರಾದರೆ ಅದನ್ನು ಅದೃಷ್ಟವೆಂದು ಪರಿಗಣಿಸಲಾಗುತ್ತದೆ. ನೀವು ಅಂದುಕೊಂಡ ಕೆಲಸಗಳು ಸುಲಭವಾಗಿ ನೆರವೇರುತ್ತವೆ. ಹಣೆಯ ಮೇಲೆ ಬಿಳಿಯ ಬಣ್ಣದ ತಿಲಕದಂತಹ ಗುರುತಿರುವ ನಾಯಿಯನ್ನು ಅತ್ಯಂತ ಅದೃಷ್ಟಶಾಲಿ ಎಂದು ಹೇಳಲಾಗುತ್ತದೆ. ಮನೆಯಲ್ಲಿ ಸಾಕಿದ ನಾಯಿಯು ಜನಿಸಿದ ಮಗುವನ್ನು ನೆಕ್ಕಿದರೆ ಮಗುವಿಗೆ ಇರುವ ಆರೋಗ್ಯ ಸಮಸ್ಯೆಗಳು ಶೀಘ್ರದಲ್ಲಿಯೇ ಗುಣಮುಖರಾಗುತ್ತವೆ ಎಂಬ ನಂಬಿಕೆಯಿದೆ. ಕನಸಿನಲ್ಲಿ ಕಪ್ಪು ನಾಯಿ ಕಂಡರೆ ಹೊಸ ಸ್ನೇಹಿತರು ಸಿಗುತ್ತಾರೆ. ನಾಯಿ ನಿಮ್ಮನ್ನು ಹಿಂಬಾಲಿಸಿದಂತೆ ಕನಸು ಬಂದರೆ ಅದು ಅದೃಷ್ಟದ ಸೂಚನೆ. ಬಿಳಿ ನಾಯಿಯನ್ನು ಕನಸಿನಲ್ಲಿ ಕಂಡರೆ ಅದು ಶುಭ ಸಂಕೇತ. ಶುಭ ಕಾರ್ಯಗಳಿಗೆ ತೆರಳುವಾಗ ಬಿಳಿ ನಾಯಿಯು ಎದುರಾದರೆ ಅಥವಾ ದಾರಿಗೆ ಅಡ್ಡವಾಗಿ ಬಂದರೆ ಅದು ಅದೃಷ್ಟವನ್ನು ಸೂಚಿಸುತ್ತದೆ. ವೈಜ್ಞಾನಿಕ ಮತ್ತು ವರ್ತನೆಯ ಕಾರಣಗಳು. ಪ್ರತ್ಯೇಕತೆಯ ಆತಂಕ. ವಿಶೇಷವಾಗಿ ಸಾಕುನಾಯಿಗಳಲ್ಲಿ ಸೆಪರೇಷನ್ ಆತಂಕ ಎಂಬ ವರ್ತನೆಯ ಸಮಸ್ಯೆ ಸಾಮಾನ್ಯವಾಗಿದೆ. ತಮ್ಮ ಮಾಲೀಕರು ಮನೆಯಲ್ಲಿ ಇಲ್ಲದಾಗ ಅಥವಾ ತಮ್ಮಿಂದ ದೂರವಾದಾಗ ಅವುಗಳು ತೀವ್ರವಾದ ಒಂಟಿತನ ಮತ್ತು ಭಯವನ್ನು ಅನುಭವಿಸುತ್ತವೆ. ಈ ಆತಂಕವನ್ನು ವ್ಯಕ್ತಪಡಿಸಲು ಅವುಗಳು ಊಳಿಯಿಡುತ್ತವೆ ಅಥವಾ ಅಳುತ್ತವೆ. ತೀವ್ರ ತರಂಗಾಂತರದ ಶಬ್ದಗಳಿಗೆ ಪ್ರತಿಕ್ರಿಯೆಯಾಗಿ ನಾಯಿಗಳ ಶ್ರವಣ ಸಾಮರ್ಥ್ಯ ಮನುಷ್ಯರಿಗಿಂತ ಹಲವು ಪಟ್ಟು ಹೆಚ್ಚು ಸೂಕ್ಷ್ಮವಾಗಿರುತ್ತದೆ. ದೂರದಲ್ಲಿ ಹಾದು ಹೋಗುವ ಆಂಬ್ಯುಲೆನ್ಸ್ ಸೈರನ್ಗಳು, ಪೊಲೀಸ್ ವಾಹನಗಳ ಸದ್ದು ಅಥವಾ ನಮಗೆ ಕೇಳಿಸದಂತಹ ಇತರ ಎಲೆಕ್ಟ್ರಾನಿಕ್ ಉಪಕರಣಗಳಿಂದ ಬರುವ ತೀವ್ರ ತರಂಗಾಂತರದ ಶಬ್ದಗಳಿಗೆ ಅವುಗಳು ಪ್ರತಿಕ್ರಿಯೆಯಾಗಿ ಉಳಿಯಿಡಬಹುದು. ಗಮನ ಸೆಳೆಯುವ ಪ್ರಯತ್ನ. ನಾಯಿಗಳು ಬಹಳ ಬುದ್ಧಿವಂತ ಪ್ರಾಣಿಗಳು. ತಾವು ಕೂಗಿದಾಗ ಅಥವಾ ಅತ್ತಾಗ ಮಾಲೀಕರು ತಮ್ಮ ಬಳಿ ಬರುತ್ತಾರೆ, ತಮ್ಮನ್ನು ಸಮಾಧಾನಪಡಿಸುತ್ತಾರೆ ಅಥವಾ ಏನಾದರೂ ತಿನ್ನಲು ಕೊಡುತ್ತಾರೆ ಎಂಬುದನ್ನು ಅವುಗಳು ಬೇಗನೆ ಕಲಿತಿವೆ. ಹೀಗೆ ಗಮನ ಸೆಳೆಯಲು ಅಥವಾ ತಮಗೆ ಬೇಕಾದದ್ದನ್ನು ಪಡೆಯಲು ಇದನ್ನು ಒಂದು ಅಭ್ಯಾಸವನ್ನಾಗಿಯೂ ಮಾಡಿಕೊಂಡಿರಬಹುದು. ಆರೋಗ್ಯದ ಸಮಸ್ಯೆಗಳು. ಯಾವುದೇ ಸ್ಪಷ್ಟ ಕಾರಣವಿಲ್ಲದೆ ನಾಯಿಯು ನಿರಂತರವಾಗಿ ಉಳಿಯಿಡುತ್ತಿದ್ದರೆ ಅದು ಯಾವುದಾದರೂ ಆರೋಗ್ಯ ಸಮಸ್ಯೆಯಿಂದ ಬಳಲುತ್ತಿರಬಹುದು. ದೇಹದೊಳಗಿನ ನೋವು, ಅಜೀರ್ಣ ಅಥವಾ ಇತರ ಅಸ್ವಸ್ಥತೆಗಳನ್ನು ಹೇಳಿಕೊಳ್ಳಲು ಅದಕ್ಕೆ ಬೇರೆ ದಾರಿ ಇರುವುದಿಲ್ಲ. ಅಂತಹ ಸಂದರ್ಭದಲ್ಲಿ ಪಶುವೈದ್ಯರನ್ನು ಸಂಪರ್ಕಿಸಿ ಸಲಹೆ ಪಡೆಯಬಹುದು. ಹವಾಮಾನದ ಮುನ್ಸೂಚನೆ. ನಾಯಿಯು ಮೇಜಿನ ಕೆಳಗೆ ಅಥವಾ ಮೂಲೆಯನ್ನು ಹುಡುಕಿ ಮಲಗಿದರೆ ಅದು ಕೆಟ್ಟ ಹವಾಮಾನದ ಸೂಚನೆಯನ್ನು ನೀಡುತ್ತದೆ. ಅದೇ ನಾಯಿ ಹುಲ್ಲು ತಿನ್ನುತ್ತಿರುವುದು ಕಂಡುಬಂದರೆ ಶೀಘ್ರದಲ್ಲಿಯೇ ಮಳೆ ಬರುವ ಸಾಧ್ಯತೆಯಿದೆ ಎಂದು ತಿಳಿಸುತ್ತದೆ. ನಾಯಿಯು ಮೂಕಪ್ರಾಣಿಯಾದರೂ ಅವುಗಳಲ್ಲಿ ಧನಾತ್ಮಕ ಶಕ್ತಿಯನ್ನು ಆಕರ್ಷಿಸಿ ಮತ್ತು ಕೆಟ್ಟ ಶಕ್ತಿಗಳನ್ನು ಗ್ರಹಿಸಿ ಮನುಷ್ಯನಿಗೆ ಮುನ್ಸೂಚನೆ ನೀಡುವ ಗುಣವಿದೆ. ಇಂತಹ ಮುಗ್ಧ ಹಾಗೂ ನಂಬಿಸ್ಥ ಪ್ರಾಣಿಗಳನ್ನು ಹಿಂಸಿಸದೆ ಪೋಷಿಸುವುದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ. ದಯವಿಟ್ಟು ನಿಮ್ಮ ಸ್ನೇಹಿತರು ಮತ್ತು ಬಂಧುಗಳೊಂದಿಗೆ ಹಂಚಿಕೊಳ್ಳಿ ಮತ್ತು ನಮ್ಮ ಚಾನೆಲ್ ಅನ್ನು ಬೆಂಬಲಿಸಿ. ನಮಸ್ಕಾರ.